ಆತ್ಮೀಯ ಸ್ನೇಹಿತರಾದಂಥ ಜಾರಕಿಹೊಳಿ ಅವರು ಹೇಳಿದ್ದಾರೆ, ಯುವಕರಿಂದ ಹಿಡಿದು ಮಹಿಳೆಯರು ಮತ್ತು ಎಲ್ಲ ಸಮುದಾಯದ ಜನರ ಉತ್ಸಾಹ ಕಾಂಗ್ರೆಸ್ ಸರ್ಕಾರದ ಆಡಳಿತದ ಪರವಾಗಿ, ಗ್ಯಾರಂಟಿಗಳ ಪರವಾಗಿ ಇದೆ.
ಇಡಮ್ಮ, ಒಂಚೂರು ಕೆಳಗಿಡಮ್ಮ.
ಉತ್ತಮ ಆಡಳಿತ ಕೊಟ್ಟಿದ್ದೇವೆ, ನುಡಿದಂತೆ ನಡ್ಕೊಂಡಿದ್ದೇವೆ. ಕಾಂಗ್ರೆಸ್ಸಿನ ಅಲೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆಯವರು, ಸಿದ್ದರಾಮಯ್ಯನವರು, DK Shivakumar, ನಮ್ಮೆಲ್ಲರ ಒಂದು ಒಗ್ಗಟ್ಟಿನ ಹೋರಾಟ ಕಾಂಗ್ರೆಸ್ಸಿನ ಪರವಾದಂಥ ಗಾಳಿ ವಾತಾವರಣ ಬೀಳ್ತಿದೆ.
ಸರ್, ಇವತ್ತು ಸಿದ್ದರಾಮಯ್ಯ
ನಮ್ಮ 8 ಕ್ಷೇತ್ರದ ವಿಧಾನಸಭೆ ನಮ್ಮ ಶಾಸಕರುಗಳು, ನಮ್ಮ ಮಾಜಿ ಶಾಸಕರು, ನಮ್ಮ ಪಕ್ಷದ ಮುಖಂಡರೆಲ್ಲ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿದು ಅವರವರ ಕ್ಷೇತ್ರದಲ್ಲಿ ಹೆಚ್ಚು ಬೆಂಬಲವನ್ನು ಗಳಿಸಬೇಕು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ಇದ್ದಾರೆ. ಖಂಡಿತವಾಗಿ ಹೆಚ್ಚಿನ ಬಹುಮತದಿಂದ ಚಾಮರಾಜನಗರ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ.
ಬಿಜೆಪಿ ಜೆಡಿಎಸ್ ಪಕ್ಷವನ್ನ ಬಿಟ್ಟು ಬರ್ತಾ
ನಿರೀಕ್ಷೆ ಮಾಡಿದ್ರೆ ಸರ್ ಈ ತರ
8 ಅಂತಂದ್ರೆ ಒಂದು JDS ಇದೆಯಲ್ಲ ಸರ್.
ಇದೆ ಸಾಕಷ್ಟು ಮಂದಿ. ಅದರಲ್ಲೂ ಸಹ ಶ್ರೀನಿವಾಸ್ ಪ್ರಸಾದ್ ಅವ್ರ ಬೆಂಬಲ ಕೂಡ ಸಿಗ್ತಾ ಇದೆ.
ಬೇಕಾದಷ್ಟು ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿ, ಆಡಳಿತ ನಂಬಿ, ಗ್ಯಾರಂಟಿ ನುಡಿದಂತೆ ನಡೆದ್ರು ಅಂತೇಳಿ ಎರಡು ಪಕ್ಷಗಳಿಂದ ಜನ ನಾಯಕರು ಬರ್ತಾ ಇದ್ದಾರೆ. ಸೊ ಪಕ್ಷ ಹೆಚ್ಚು ಹೆಚ್ಚು ಸದೃಢ ಆಗ್ತಾ ಇದೆ, ಹೆಚ್ಚು ಹೆಚ್ಚು ವ್ಯಾಪಕ ಬೆಂಬಲ ಸಿಗುತ್ತೆ. ದಿನದಿಂದ ದಿನ ಕಾಂಗ್ರೆಸ್ಸಿನ ಪರವಾದ ಅಲೆ ಹೆಚ್ಚಾಗ್ತಾ ಇದೆ.
ಸರ್, ಸಿದ್ದರಾಮಯ್ಯ ಅವತ್ತು ಕ್ಯಾನ್ ಬಂದಿದ್ರು ರೋಡ್ ಶೋಗೆ, ಅವರಿಂದ ಶಕ್ತಿ ಬಂದಿದೆ ಅಂತ Congress.
DCM CM
ಸಿದ್ದರಾಮಯ್ಯನವರು ಯಾವ ಕಾಲದಲ್ಲೂ ಶಕ್ತಿಯುತ ರಾಜಕಾರಣಿನೇ. ಹೀಗಾಗಿ ಅವರೆಲ್ಲ ನಮ್ಮ ಅಧ್ಯಕ್ಷರಾದಂಥ DK Shivakumar ಅವರು, ಗೃಹ ಮಂತ್ರಿಗಳಾದಂಥ ಪರಮೇಶ್ ಅವರು, ನಮ್ಮ ಸತೀಶ್ ಜಾರಕಿಹೊಳಿ, ಇನ್ನೂ ಅನೇಕ ಜನ ಮುಖಂಡರು ಬರೋದಿತ್ತು. ಸಮಯ ಆಗಲಿಲ್ಲ, mysuru ಗೆ ಹೋಗಬೇಕು, ಅದರಿಂದ ಎಲ್ಲ ಬಂದು ಭಾಗಿಸಿದ್ದಾರೆ. ಹೆಚ್ಚು ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರೆ ಹೆಚ್ಚು ಬೆಂಬಲದಿಂದ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ.
ಸರ್ ಖುಷಿ ಅನಿಸುತ್ತೆ ಅವರ ಮಗ ಚುನಾವಣೆಯಲ್ಲಿ ನಿಂತಷ್ಟೇ ಪ್ರೀತಿಯನ್ನ ನಿಮ್ಮ ಮಗನು ತೋರಿಸ್ತಾ ಇದ್ದಾರೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ಒಂದು JDS ಇದೆ ಸರ್.
ಯಾಕಂದ್ರೆ ಬೋಸ್ ಅವರು 2008ರಿಂದನೂ ಕೂಡ ಸಾಕಷ್ಟು ಬೇರೆ ಬೇರೆ
ನಮ್ಮ ಮಕ್ಕಳು ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಹೋರಾಟ, ಕಾಂಗ್ರೆಸ್ ಸರ್ಕಾರದ ಆಡಳಿತ, ನುಡಿದಂತೆ ನಡೆದಂಥ ನಮ್ಮ ಆಡಳಿತದ ವೈಖರಿ, ಇದಕ್ಕೆ ವ್ಯಾಪಕ ಬೆಂಬಲ ಸಿಗುತ್ತಾ ಇದೆ.
ಒಂದು ನನಗೆ ಬೆಂಬಲವನ್ನು ಕೊಡಬೇಕಾದ್ರೆ ನಿಜವಾಗ್ಲೂ ಯಾರಿಗೇ ಆಗಲೂ ಕೂಡ ಅದೊಂದು ಖುಷಿ ತರುವಂಥ ವಿಷಯ.
ಡೌನ್ ಮಾಡೋ ಮಹೇಶ ಕೆಳಗಡೆ
ಪಾಪ ವ್ಯಾಪಕವಾಗಿ ಬೆಂಬಲವನ್ನು ಮೊದಲನೇ ದಿನದಿಂದಲೂ ಕೊಡ್ಕೊಂಡು ಬಂದಿರೋಂಥದ್ದು.
ಯಾರು
ಇವತ್ತು ಕೂಡ ನಾನು ನಾಮಪತ್ರ ಸಲ್ಲಿಕೆಯನ್ನು ಮಾಡ್ತೀನಿ ಅಂತ ವಿಷಯ ತಿಳಿದು ಎಲ್ಲ ತಾಲೂಕುಗಳಿಂದ ಬಂದು ನನ್ನ ಆಶೀರ್ವಾದ ಮಾಡಿದೆ.
ಸಾಕೇನಾರು ಬೈ
ಆ ಎಲ್ಲರಿಗೂ ನಾನು ನಿಜವಾಗ್ಲೂ ಆಭಾರಿಯಾಗಿದ್ದೀನಿ.
ಎಷ್ಟು ಸೆಟ್ ನಾಮಿನೇಷನ್ ಮಾಡಿದ್ರು
ಒಟ್ಟು 4 ಸೆಟ್ ನಾಮಿನೇಷನ್ ಮಾಡಿದ್ದೀನಿ.
ಸರ್? ಚಾಲೆಂಜ್ ದರ್ಶನ್ ನಿಮಗೆ ಆಪ್ತರು, ಅವ್ರು ಏನಾದ್ರು ಕ್ಯಾನ್ವಾಸ್ ಬರ್ತಾರೆ ಈ ಭಾಗಕ್ಕೆ?
ಚಾಲೆಂಜಿಂಗ್ ಸ್ಟಾರ್ ಅವರು ಅವರದೇ ಆದಂಥ ಒಂದು ಸಿನಿಮಾ ಲೋಕ, ಅಂದರೆ ಅವ್ರದ್ದೇ ಒಂದು ಫೀಲ್ಡು, ನಮ್ಮದೇ ಬೇರೆ ಫೀಲ್ಡು. ಅವರ ಪ್ರೊಡ್ಯೂಸರ್ಗಳು ಡೇಟ್ಗಳು ಕೊಟ್ಟಿರ್ತಾರೆ. ಅವರು ಕೂಡ ನನ್ನ ಸ್ನೇಹಿತರು, ಅವರು ಕೂಡ ನನಗೆ ಒಳ್ಳೇದನ್ನ ಬಯಸ್ತಾರೆ.
ಅಲ್ಲ, ತಾವೇನಾದ್ರು ಡೇಟ್ ಕೇಳಿದ್ದೀರಾ ಅವ್ರು?
ನಾವು ಡೇಟ್ ಎಲ್ಲ ಕೇಳೋದಿಲ್ಲ, ನಾವು ಸ್ನೇಹಿತರಾಗಿರೋದ್ರಿಂದ ಅವ್ರನ್ನ ಮಾತಾಡಿಸಿದ್ರೆ ಅವಕಾಶಗಳು ಸಿಗ್ತಾರೆ ಅವರು ಫ್ರೀ ಆಗಿದ್ರೆ ಮಾತಾಡ್ಬೋದು.
ಸರ್,
ಇಲ್ಲ, ಈ ಭಾಗ ಜನ ನಿರೀಕ್ಷೆ ಮಾಡ್ಬೋದಾ ಅಂತ ಅವ್ರು ಬರ್ತಾರೆ ಅಂತ.
ನೋಡೋಣ, ಮುಂದೆ ಅವ್ರ ಜೊತೆ ಮಾತಾಡ್ಬೋದು.
ಹೇಗಿರುತ್ತೆ ಸರ್ ನಾಳೆಯಿಂದ ನಿಮ್ಮ ಮತಬೇಟೆ?
ತಮ್ಮ ವಿರುದ್ಧವಾಗಿ ಗೋ ಬ್ಯಾಕ್ ಚಳವಳಿ ಆರಂಭ ಆಗ್ತಾ ಇದೆ. ಇದ್ರ ಏನು ಹೇಳ್ತಾರೆ? ಕಂಪ್ಲೇಂಟ್ ಕೂಡ ಆಗಿದೆ ನಿಮ್ಮ ವಿರುದ್ಧ.
ಬಿಜೆಪಿ ಅವರು ಪೋಸ್ಟರ್ ಚಳವಳಿ ಮಾಡ್ತಾ ಇದ್ದಾರೆ. ಮರಳು ಮಾಫಿಯಾದ ಒಡೆಯ Sunil Bose go back ಅಂತ ಹೇಳಿ ಪೋಸ್ಟರ್ ಚಳವಳಿ ಮಾಡ್ತಾ ಇದ್ದಾರೆ
Sunil Bose go back ಅನ್ನೋ ಚಳವಳಿ ಮಾಡ್ತಾ ಇದ್ದಾರೆ.
ಈ ಮರಳು ಮಾಫಿಯಾದವರು ಅವ್ರಿಗೆ ನಾನು ಮೊದಲೇ ಹೇಳಿದ್ದೆ, BJPಯವರಿಗೆ ಯಾವುದೇ ರೀತಿಯ ವಿಷಯಗಳಿಲ್ಲ, ಅವರು ಬರೀ ಅಪಪ್ರಚಾರದಲ್ಲಿ ಈ ಚುನಾವಣೆ ನಡೆಸೋದಂತ ಮೊದಲೇ ಹೇಳಿದ್ದೆ.
ಬಿಜೆಪಿ.
ಅವರಿಗಾಗಲೇ ಭಾಳ ಏನೂ ವಿಷಯನೂ ಸಿಗ್ದೇನೆ ಕೋರ್ಟಲ್ಲಿ ಕೇಸು ವಜಾ ಆಗಿರೋಂಥದ್ದನ್ನ ಮಾಡ್ತಿರೋಂಥದ್ದು. ನಮ್ಮನ್ನ ಏನಾರು ಅದ್ರ ಕೇಸಿಗೆ ಹೋಗ್ಬೇಕಂದ್ರೆ ಇಡೀ ಇಡೀ
ಸಿ ಕಂಟೆಂಪ್ಟ್ ಆಫ್ ಕೋರ್ಟ್
ಅಲ್ಲ, ನಿಮ್ಮನ್ನ ಡಿಸ್ಟರ್ಬ್ ಮಾಡಕ್ ನೋಡ್ತಾ ಇದಾರ ಅಂತ ಅವರು.
ಇಡೀ ರಾಜ್ಯದಲ್ಲಿ BJP ನಾಯಕರು ಎಲ್ಲೂ ಕ್ಯಾನ್ವಾಸ್ ಮಾಡೋಂಗಿಲ್ಲ.
ಅಲ್ಲ, ನಿಮ್ಮನ್ನ ಡಿಸ್ಟರ್ಬ್ ಮಾಡಕ್ ನೋಡ್ತಾ ಇದಾರ ಅಂತ ಅವರು.
ಅಲ್ಲ ಸರ್, ಇದು ಕಂಟೆಂಪ್ಟ್ ಕೋರ್ಟ್ ಆಗ್ತೀರಾ ನೀವು? ನಿಮ್ಮ ವಿರುದ್ಧ ಈ ತರದ ವೈಯಕ್ತಿಕವಾಗಿ ದಾಳಿ ಮಾಡೋದು ನೀವು ಹೇಳ್ತಾ ಇದ್ದೀರಿ, ಕೋರ್ಟ್ ಕ್ಲಿಯರ್ ಆಗಿದೆ,
ಪ್ರಕರಣ
ನನಗೆ ಬೆಳಗ್ಗೆನೆ ನಮ್ಮ ಪತ್ರಿಕಾ ಮಾಧ್ಯಮದವರೇ ಹೇಳಿದ್ದು ಹೀಗಿದೆ ಸರ್ ಅಂತ.
ಮಾಧ್ಯಮಗಳು
ನನಗೆ ಅಲ್ಲಿ ಗಂಟ ತಿಳಿದಿರಲಿಲ್ಲ, ಹೇಳಿದರೆ ನಾನು ನೋಡ್ತೀನಿ ಅದೇನು ಅಂತ. ನಾನು ನಿಜವಾಗ್ಲೂ ಕಾನೂನು ರೀತಿಯಲ್ಲಿ ಕ್ರಮ
ಅಲ್ಲ, ನಿಮ್ಮ ಬೆಂಬಲಿಗರು ಕೂಡ ಮತ್ತೆ
ಉತ್ತರ ಕೊಡ್ತೀರಾ ಅವ್ರಿಗೆ? ಯಾಕಂದ್ರೆ ಅನ್ನೆಸೆಸರಿ ಈ ತರ ನೀವು ಕೋರ್ಟಲ್ಲಿ ವಿಚಾರಣೆ ಮುಗ್ದಿರೋ ಪ್ರಕರಣಗಳ ಇಟ್ಕೊಂಡು
ನೇರವಾಗಿ ನನ್ನ ಪಕ್ಷದ ತತ್ವ ಸಿದ್ಧಾಂತ ಅವ್ರ ಪಕ್ಷದ ತತ್ವ ಸಿದ್ಧಾಂತ ಬಂದು ಹೇಳಿ ಪ್ರಚಾರ ಮಾಡಬೇಕೇ ಹೊರತು ನಾನು ಹೇಳಿಲ್ಲ. ಇನ್ನು ಮುಂದಿನ ದಿನಗಳು ಇನ್ನೂ ವೈಯಕ್ತಿಕವಾಗಿ ಹೇಳ್ಬೋದು, ತೊಂದರೆ ಏನಿಲ್ಲ.
ವೈಯಕ್ತಿಕವಾಗಿ ದಾಳಿ ಆಗ್ತದೆ ಅಲ್ಲ, ಎದುರ್ಸಕ್ ರೆಡಿ ಇದ್ದೀರಾ ನೀವು?
ಅಲ್ಲ, ನಿಮ್ಮನ್ನ ಡಿಸ್ಟರ್ಬ್ ಮಾಡಕ್ ನೋಡ್ತಾ ಇದಾರ ಅಂತ, ಡಿಸ್ಟರ್ಬ್ ಮಾಡಕ್ ನೋಡ್ತಾ ಇದಾರೆ ನಿಮ್ಮನ್ನ ಅಂತ ಅವರು.
ಖಂಡಿತವಾಗ್ಲೂ ನಾವು ಅಖಾಡಕ್ಕೆ ಇಳಿದ ಮೇಲೆ ಇದರಲ್ಲಿ ಏನು ಡಿಸ್ಟರ್ಬ್ ಆಗೋದಿಲ್ಲ. ಏನು ರೀ, ಎಲ್ಲ ಸುಳ್ಳು ಸುಳ್ಳು
ಕೆಳಕಿಡಿರಿ ಅಣ್ಣ, ಲೋಗೋ
ಶೋ.
ಸುಳ್ಳು ಆರೋಪಗಳು ಮಾಡಿದಾಗ ಅಲ್ಲಿ ಕೋರ್ಟಲ್ಲಿ ನನ್ನ ಏನು ಆರೋಪ ಮಾಡಿದ್ರು, ಅದು ಹೈಕೋರ್ಟ್ನಲ್ಲಿ ಕೇಸು ಸ್ಕ್ವಾಶ್ ಆದಮೇಲೆ ನನ್ನ ಮೇಲಿದ್ದಿನ ಪ್ರಕರಣ ಇನ್ನೂ ಆ ಪ್ರಕರಣಕ್ಕೆ ನಮ್ಮ ನ್ಯಾಯಾಧೀಶರು ವಜಾ ಅಂದರೆ ಸ್ಕ್ವಾಶ್ ಮಾಡಿದ್ಮೇಲೆ ಅರ್ಜಿನೇ ಇದಾದ್ಮೇಲೆ ಇನ್ನು ಮತ್ತೆ ಇನ್ನೇನಿದೆ,
ಬೇರೆ ಲೋಗೋ ಇದೆಯಲ್ಲ.
ಎದುರಲ್ಲ ಹಾಗಾದ್ರೆ.
ಎದುರೋ ಪ್ರಶ್ನೆ ಇಲ್ಲ.
ಅಂದ್ರೆ ನ್ಯಾಯಾಲಯದಕ್ಕಿಂತ ದೊಡ್ಡವ್ರು ಯಾರು ಅಲ್ಲ ಅಂತನಾ?
ಅವ್ರ ಪಕ್ಷದಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಬೇಲ್ ಮೇಲೆ, ಎಷ್ಟೆಷ್ಟು ಜನ ಈಗ ತಾನೇ ಯಾರೋ ಬಳ್ಳಾರಿಯವ್ರು ಸೇರಿಸ್ಕೊಂಡು ಅವ್ರ ಮೇಲೆ ಇದೆ, ಅವೆಲ್ಲ ಅವರು ನೋಡ್ಬೇಕಲ್ಲ, ಮತ್ತೆ ಪಕ್ಷಕ್ಕೆ ಯಾಕೆ ಸೇರಿಸ್ಕೊತಾರೆ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.